ಸ್ನೇಹಿತರೆ, ಸ್ವಲ್ಪ ಯೋಚಿಸಿ ನೋಡಿ. ನಿಮ್ಗೆ ಎಂದಾದರೂ ಈ ರೀತಿಯ ವಿಚಿತ್ರ ಅನುಭವ ಆಗಿದೆಯಾ? ನೀವು ಮನೆಯಲ್ಲಿ ಒಬ್ಬರೇ ಸೋಫಾ ಮೇಲೆ ಕುಳಿತಿದ್ದೀರಿ ಅಥವಾ ರಾತ್ರಿ ನಿಮ್ಮ ಕೋಣೆಯಲ್ಲಿ ದೀಪ ಆರಿಸಿ ಮಲಗಿದ್ದೀರಿ. ಆಗ ಇದ್ದಕ್ಕಿದ್ದಂತೆ ನಿಮ್ಮ ಪಕ್ಕದಲ್ಲಿ ಯಾರೋ ಬಂದು ನಿಂತ ಹಾಗೆ ಅಥವಾ ಕತ್ತಲೆಯಲ್ಲಿ ನಿಮ್ಮನ್ನು ಯಾರೋ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ ಎಂಬ ಬಲವಾದ ಭಾವನೆ ಮೂಡುತ್ತಾ? ನಿಮ್ಮ ಮೈಮೇಲೆ ಒಂದು ಕ್ಷಣ ರೋಮಾಂಚನವಾದ ಹಾಗೆ, ಅಂದರೆ ಮೈ ಜುಮ್ ಎಂದ ಹಾಗೆ ಅನಿಸುತ್ತಾ? ಆ ಕ್ಷಣದಲ್ಲಿ ನೀವು ತಕ್ಷಣ ತಿರುಗಿ ನೋಡಿದರೆ ಅಲ್ಲಿ ಯಾರೂ ಇರುವುದಿಲ್ಲ. ಮನೆಯ ಬಾಗಿಲು, ಕಿಟಕಿ ಎಲ್ಲವೂ ಭದ್ರವಾಗಿರುತ್ತದೆ. ಆದರೆ ನಿಮ್ಮ ಮನಸ್ಸಿಗೆ ಆದ ಆ ಭಾಸ ಮಾತ್ರ ನೂರಕ್ಕೆ ನೂರು ಸತ್ಯವೆನಿಸುತ್ತದೆ. ಇದು ಕೇವಲ ಭಯವಲ್ಲ, ಇದೊಂದು ಬಣ್ಣಿಸಲಾಗದ ವಿಚಿತ್ರ ಅನುಭವ. ಅಥವಾ ರಾತ್ರಿ ನೀವು ಎಷ್ಟೇ ಸುಸ್ತಾಗಿ ಗಾಢ ನಿದ್ದೆಗೆ ಜಾರಿದ್ದರೂ ಯಾರೋ ಬಂದು ನಿಮಗೆ ತಟ್ಟಿ ಎಬ್ಬಿಸಿದಂತೆ, ಅಥವಾ ಗಡಿಯಾರದಲ್ಲಿ ಅಲಾರಾನಿಟ್ಟ ಹಾಗೆ ಸರಿಯಾಗಿ ಬೆಳಗಿನ ಜಾವ ಮೂರು ಗಂಟೆಯಿಂದ ನಾಲ್ಕು ಗಂಟೆಯ ಮಧ್ಯೆ ನಿಮಗೆ ಎಚ್ಚರವಾಗುತ್ತಾ? ಮತ್ತೆ ನಿದ್ದೆ ಮಾಡಲು ಪ್ರಯತ್ನಿಸಿದರೂ ನಿದ್ದೆ ಬರುವುದಿಲ್ಲವೇ? ಹಾಗಿದ್ದರೆ ಎಚ್ಚೆತ್ತುಕೊಳ್ಳಿ. ಇದನ್ನು ಕೇವಲ ಕಾಕತಾಳೀಯ ಅಂತಾನೋ ಅಥವಾ ನಿದ್ರಾಹೀನತೆ, ಆರೋಗ್ಯದ ಸಮಸ್ಯೆ ಅಂತಾನೋ ನಿರ್ಲಕ್ಷ್ಯ ಮಾಡಬೇಡಿ. ಇದು ನಿಮ್ಮ ಭ್ರಮೆಯಂತೂ ಖಂಡಿತ ಅಲ್ಲವೇ ಅಲ್ಲ. ಇದು ಸಾಕ್ಷಾತ್ ಆ ಬ್ರಹ್ಮಾಂಡವು, ಆ ಅಗೋಚರ ದೈವಿಕ ಶಕ್ತಿಯು ನಿಮಗೆ ಕಳುಹಿಸುತ್ತಿರುವ ಒಂದು ರಹಸ್ಯ ಸಂಕೇತವಾಗಿದೆ. ಈ ಪ್ರಪಂಚದಲ್ಲಿ ಎಂಟುನೂರು ಕೋಟಿಗೂ ಹೆಚ್ಚು ಜನರಿದ್ದಾರೆ. ಎಲ್ಲರೂ ತಮ್ಮದೇ ಆದ ಜೀವನದ ಜಂಜಾಟದಲ್ಲಿ ಮುಳುಗಿದ್ದಾರೆ. ಆದರೆ ಈ ವಿಡಿಯೋ ಈಗ ನಿಮ್ಮ ಕಣ್ಣ ಮುಂದೆ ಬಂದಿದೆ. ನೀವು ಇದನ್ನು ನೋಡುತ್ತಿದ್ದೀರಿ ಎಂದರೆ ಅದಕ್ಕೆ ಒಂದು ಬಲವಾದ ದೈವಿಕ ಕಾರಣವಿದೆ. ನಿಮ್ಮ ಕಷ್ಟದ ದಿನಗಳು ಕೊನೆಯಾಗಿ ನಿಮ್ಮ ಹಣೆಬರಹ ಬದಲಾಗುವ ಸಮಯ ಬಂದಿದೆ ಎನ್ನುವುದನ್ನು ತಿಳಿಸಲು ವಿಧಿಯು ಈ ವಿಡಿಯೋ ಮೂಲಕ ಈ ಸಂದೇಶವನ್ನು ನಿಮಗೆ ತಲುಪಿಸುತ್ತಿದೆ. ಸ್ನೇಹಿತರೆ, ದೇವರು ಎಂದೂ ಕೂಡ ನೇರವಾಗಿ ಮನುಷ್ಯನ ಮುಂದೆ ಪ್ರತ್ಯಕ್ಷವಾಗಿ ಬಂದು ಭಕ್ತನೇ ನಾನು ಬಂದಿದ್ದೇನೆ ಎಂದು ಹೇಳುವುದಿಲ್ಲ. ಅವನು ಮಾತನಾಡುವುದು ಇಂತಹ ನಿಗೂಢ ಸಂಕೇತಗಳ ಮೂಲಕ. ಅವನು ದಾರಿ ತೋರಿಸುವುದು ಇಂತಹ ಸಣ್ಣ ಸಣ್ಣ ಪವಾಡಗಳ ಮೂಲಕ. ಇವತ್ತು ನಾನು ಹೇಳಲು ಹೊರಟಿರುವ ಈ ಐದು ನಿಗೂಢ ಸಂಕೇತಗಳಲ್ಲಿ ಒಂದೇ ಒಂದು ಸಂಕೇತ ನಿಮಗೆ ಸಿಕ್ಕಿದ್ದರು ಅಭಿನಂದನೆಗಳು, ನೀವು ದೈವದ ಆಯ್ಕೆಯಾಗಿದ್ದೀರಿ. ಕೋಟಿಗೊಬ್ಬರಿಗೆ ಮಾತ್ರ ಸಿಗುವ ಭಾಗ್ಯ ನಿಮ್ಮದಾಗಿದೆ. ಬನ್ನಿ, ತಡಮಾಡದೆ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿರುವ ಆ ಮೂಕ ಭಾಷೆಯನ್ನು, ಆ ಐದು ಸಂಕೇತಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. ಈ ಪರಮ ಸತ್ಯವನ್ನು ತಿಳಿಯುವ ಮೊದಲು ಆ ಧನಾತ್ಮಕ ಶಕ್ತಿಯನ್ನು ನಿಮ್ಮೊಳಗೆ ಆಹ್ವಾನಿಸಲು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ನಿಮ್ಮ ಒಂದೊಂದು ಲೈಕ್ ಕೂಡ ಬ್ರಹ್ಮಾಂಡಕ್ಕೆ ನೀವು ನೀಡುವ ಒಪ್ಪಿಗೆ ಪತ್ರವಾಗಿದೆ. ಹೌದು ದೇವರೇ, ನಾನು ನಿನ್ನ ಸಂದೇಶ ಸ್ವೀಕರಿಸಲು ಸಿದ್ಧನಿದ್ದೇನೆ, ನನ್ನನ್ನು ಹರಸು ಎಂದು ನೀವು ಹೇಳುವ ರೀತಿ ಇದು. ಒಂದು ಮೊದಲನೆಯ ಸಂಕೇತ, ಬ್ರಹ್ಮ ಮುಹೂರ್ತದ ನಿಗೂಢ ಕರೆ. ಮೊದಲನೆಯ ಮತ್ತು ಅತ್ಯಂತ ಮುಖ್ಯವಾದ ಸಂಕೇತವೆಂದರೆ ಬ್ರಹ್ಮ ಮುಹೂರ್ತದ ನಿಗೂಢ ಕರೆ. ಬಹಳಷ್ಟು ಜನ ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ರಾತ್ರಿ ಪದೇ ಪದೇ ಎಚ್ಚರವಾದರೆ, ಅಯ್ಯೋ ನನಗೆ ನಿದ್ದೆ ಸರಿಯಾಗಿ ಬರುತ್ತಿಲ್ಲ, ನನಗೆ ಏನೋ ಆರೋಗ್ಯ ಸಮಸ್ಯೆ ಇರಬೇಕು, ನಾನು ವೈದ್ಯರನ್ನು ಕಾಣಬೇಕು ಎಂದು ಚಿಂತಿಸುತ್ತಾರೆ. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವಿದೆ. ಅದನ್ನು ನೀವು ಗಮನವಿಟ್ಟು ಅರ್ಥ ಮಾಡಿಕೊಳ್ಳಬೇಕು. ಒಂದು ವೇಳೆ ನಿಮಗೆ ನಿದ್ರಾಹೀನತೆ ಅಥವಾ ಅನಾರೋಗ್ಯದ ಸಮಸ್ಯೆಯಿಂದ ಎಚ್ಚರವಾದರೆ ಎದ್ದ ತಕ್ಷಣ ನಿಮಗೆ ವಿಪರೀತ ಸುಸ್ತು, ತಲೆನೋವು, ಕಣ್ಣು ಉರಿ ಅಥವಾ ಮಾನಸಿಕ ಕಿರಿಕಿರಿ ಅನಿಸುತ್ತದೆ. ಅಯ್ಯೋ, ಮತ್ತೆ ಎಚ್ಚರವಾಯ್ತಲ್ಲ, ಇನ್ನೂ ನಿದ್ದೆ ಸಾಲಾಗಿಲ್ಲವಲ್ಲ ಎಂದು ಬೇಸರವಾಗುತ್ತದೆ. ಮನಸ್ಸು ಕಸಿಬಿಸಿಯಾಗುತ್ತದೆ. ಆದರೆ ಇದು ದೈವಿಕ ಕರೆಯಾಗಿದ್ದರೆ, ಅಂದರೆ ದೇವರು ನಿಮ್ಮನ್ನು ವಿಶೇಷ ಕಾರಣಕ್ಕಾಗಿ ಎಬ್ಬಿಸುತ್ತಿದ್ದರೆ, ಆ ಅನುಭವವೇ ಬೇರೆ ಇರುತ್ತದೆ. ನೀವು ರಾತ್ರಿ ಎಷ್ಟೇ ತಡವಾಗಿ ಮಲಗಿರಲಿ, ಬೆಳಗಿನ ಜಾವ ಸರಿಯಾಗಿ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗೆ ಟಕ್ಕಂತ ಕಣ್ಣು ತೆರೆಯುತ್ತದೆ. ಎಚ್ಚರವಾದಾಗ ನಿಮ್ಮ ಮನಸ್ಸು ತಿಳಿಯಾಗಿರುತ್ತದೆ, ಶಾಂತವಾಗಿರುತ್ತದೆ, ಯಾವುದೇ ಸುಸ್ತು ಇರುವುದಿಲ್ಲ. ಬದಲಿಗೆ ಒಂದು ಹೊಸ ತಾಜಾತನ, ಒಂದು ಹೊಸ ಶಕ್ತಿ ನಿಮ್ಮಲ್ಲಿರುತ್ತದೆ. ನೀವು ತಕ್ಷಣ ಸಮಯ ನೋಡಿದರೆ ಅಲ್ಲಿ ಮೂರು ಗಂಟೆ ಮೂವತ್ಮೂರು ನಿಮಿಷ, ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷ ಅಥವಾ ಮೂರು ಗಂಟೆ ನಲವತ್ತೈದು ನಿಮಿಷದಂತಹ ವಿಚಿತ್ರ ಸಮಯಗಳು ಕಾಣಿಸಬಹುದು. ಇದನ್ನು ಸಂಖ್ಯಾಶಾಸ್ತ್ರದಲ್ಲಿ ದೇವತೆಗಳ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಇದು ಯಾಕೆ ಆಗುತ್ತದೆ ಗೊತ್ತಾ? ನಮ್ಮ ಹಿರಿಯರು, ಋಷಿಮುನಿಗಳು ಸುಮ್ಮನೆ ಹೇಳಿಲ್ಲ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು ಎಂದು. ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ಕಾಸ್ಮಿಕ್ ಎನರ್ಜಿ ಅಂದರೆ ಬ್ರಹ್ಮಾಂಡದ ಅಪಾರವಾದ ಶಕ್ತಿ ಅತ್ಯಂತ ಹೆಚ್ಚಿರುತ್ತದೆ. ಇಡೀ ಪ್ರಪಂಚ ಮಲಗಿರುವಾಗ ಪ್ರಕೃತಿ ಮಾತ್ರ ಎಚ್ಚರವಾಗಿರುತ್ತದೆ. ನಿಮ್ಮ ಆತ್ಮವು ಆ ಶಕ್ತಿಯನ್ನು ಹೀರಿಕೊಳ್ಳಲು ಸಿದ್ಧವಾಗಿದೆ. ನಿಮ್ಮೊಳಗಿನ ಸುಪ್ತ ಚೈತನ್ಯ ಜಾಗೃತವಾಗುತ್ತಿದೆ ಎಂದು ದೇವರು ನಿಮಗೆ ನೀಡುವ ಸೂಚನೆ ಇದು. ಈ ಸಮಯದಲ್ಲಿ ದೇವತೆಗಳು ಭೂಮಿಯ ಮೇಲೆ ಸಂಚರಿಸುತ್ತಾರೆ ಎನ್ನುವ ಬಲವಾದ ನಂಬಿಕೆಯಿದೆ. ಆ ಅಮೃತ ಗಳಿಗೆಯಲ್ಲಿ ನೀವು ಎಚ್ಚರವಾಗಿದ್ದೀರಿ ಎಂದರೆ ಆ ದೇವತೆಗಳ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಎಂದರ್ಥ. ಹಾಗಾದರೆ ಈ ರೀತಿ ಎಚ್ಚರವಾದಾಗ ನೀವು ಏನು ಮಾಡಬೇಕು? ಈ ಸೂಚನೆ ನಿಮಗೆ ಸಿಗುತ್ತಿದ್ದರೆ ದಯವಿಟ್ಟು ಅದನ್ನು ನಿರ್ಲಕ್ಷ್ಯ ಮಾಡಿ ಮತ್ತೆ ಹೊದಿಕೆ ಹೊದ್ದು ಮಲಗಬೇಡಿ. ಇದು ದೇವರು ನಿಮಗೆ ನೀಡುತ್ತಿರುವ ಸುವರ್ಣಾವಕಾಶ. ತಕ್ಷಣ ಎದ್ದು ಕುಳಿತುಕೊಳ್ಳಿ. ಕನಿಷ್ಠ ಐದರಿಂದ ಹತ್ತು ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಮಾಡಿ. ನಿಮ್ಮ ಇಷ್ಟ ದೇವರನ್ನು ನೆನೆಸಿ. ದೇವರೇ, ನೀನು ನನಗೆ ಏನು ಹೇಳಲು ಬಯಸುತ್ತಿದ್ದೀಯಾ? ನನಗೆ ದಾರಿ ತೋರಿಸು ಎಂದು ಮನಸ್ಸಲ್ಲೇ ಕೇಳಿ. ಆ ಸಮಯದಲ್ಲಿ, ಆ ಪ್ರಶಾಂತ ವಾತಾವರಣದಲ್ಲಿ ನಿಮ್ಮ ಮನಸ್ಸಿಗೆ ಹೊಳೆಯುವ ಉಪಾಯಗಳು ಸಾಮಾನ್ಯವಲ್ಲ. ಅವು ನಿಮ್ಮ ಬದುಕನ್ನೇ ಬದಲಾಯಿಸುವ ಶಕ್ತಿ ಹೊಂದಿರುತ್ತವೆ. ಆ ಸಮಯದಲ್ಲಿ ನೀವು ಏನೇ ಸಂಕಲ್ಪ ಮಾಡಿದರೂ ಅದು ನೇರವಾಗಿ ಬ್ರಹ್ಮಾಂಡಕ್ಕೆ ತಲುಪುತ್ತದೆ ಮತ್ತು ಬಹುಬೇಗ ಈಡೇರುತ್ತದೆ. ಆದ್ದರಿಂದ ನಾಳೆಯಿಂದ ನಿಮಗೆ ಈ ರೀತಿ ಎಚ್ಚರವಾದರೆ ದೇವರಿಗೆ ಧನ್ಯವಾದ ಹೇಳಿ ಆ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಎರಡನೆಯ ಸಂಕೇತ, ಮೂಕ ಜೀವಿಗಳ ಮೌನ ಸಂದೇಶ. ಎರಡನೆಯ ಮತ್ತು ಅತ್ಯಂತ ಕುತೂಹಲಕಾರಿ ಸಂಕೇತವೆಂದರೆ ಮೂಕ ಜೀವಿಗಳ ಮೌನ ಸಂದೇಶ. ಸ್ನೇಹಿತರೆ, ಮನುಷ್ಯರಾದ ನಾವು ಎಷ್ಟೇ ಬುದ್ಧಿವಂತರಾಗಿದ್ದರೂ ಕೆಲವೊಮ್ಮೆ ಮೋಸ ಹೋಗುತ್ತೇವೆ. ಮನುಷ್ಯರು ನಮ್ಮ ಮುಂದೆ ಸುಳ್ಳು ನಗುವನ್ನು ಬೀರಬಹುದು, ತಮ್ಮ ಸ್ವಾರ್ಥಕ್ಕಾಗಿ ನಮ್ಮನ್ನು ಹೊಗಳಬಹುದು, ಅಥವಾ ಮನಸ್ಸಿನಲ್ಲಿ ದ್ವೇಷವಿಟ್ಟುಕೊಂಡು ಹೊರಗೆ ಒಳ್ಳೆಯವರಂತೆ ನಾಟಕ ಮಾಡಬಹುದು. ಮನುಷ್ಯನ ಮನಸ್ಸಿನ ಆಳವನ್ನು ತಿಳಿಯುವುದು ಕಷ್ಟ. ಆದರೆ ಈ ಮೂಕ ಪ್ರಾಣಿಗಳಿಗೆ ಆ ಸ್ವಭಾವ ಇರುವುದಿಲ್ಲ. ದೇವರು ಅವುಗಳಿಗೆ ಒಂದು ವಿಶೇಷವಾದ ಶಕ್ತಿಯನ್ನು ನೀಡಿದ್ದಾನೆ. ಅದೇನೆಂದರೆ ಅವುಗಳಿಗೆ ಮನುಷ್ಯನ ಸುತ್ತ ಇರುವ ಪ್ರಭಾವಳಿ ಅಥವಾ ತೇಜಸ್ಸನ್ನು ನೋಡುವ ಶಕ್ತಿ ಇರುತ್ತದೆ. ಮನುಷ್ಯನ ಕಣ್ಣಿಗೆ ಕಾಣದ ತರಂಗಾಂತರಗಳನ್ನು ಗ್ರಹಿಸುವ ಅದ್ಭುತ ಶಕ್ತಿ ಈ ಜೀವಿಗಳಿಗಿದೆ. ಅವುಗಳಿಗೆ ಮನುಷ್ಯನ ಮನಸ್ಸಿನ ಕಲ್ಮಶ ತಕ್ಷಣ ಗೊತ್ತಾಗುತ್ತದೆ.
ಒಬ್ಬ ವ್ಯಕ್ತಿ ಕೆಟ್ಟವನಾಗಿದ್ದರೆ, ಕ್ರೂರವಾಗಿದ್ದರೆ ಅಥವಾ ಅವನ ಮನಸ್ಸು ಪಾಪದ ಆಲೋಚನೆಗಳಿಂದ ತುಂಬಿದ್ದರೆ ಪ್ರಾಣಿಗಳು ಸಾಮಾನ್ಯವಾಗಿ ಅವನ ಹತ್ತಿರ ಸುಳಿಯುವುದಿಲ್ಲ. ಅವನನ್ನು ಕಂಡರೆ ದೂರ ಓಡಿಹೋಗುತ್ತವೆ ಅಥವಾ ಬೊಗಳುತ್ತವೆ. ಆದರೆ ನಿಮ್ಮ ವಿಷಯದಲ್ಲಿ ಇದು ವ್ಯತಿರಿಕ್ತವಾಗಿ ಆಗುತ್ತಿದೆಯಾ? ಸ್ವಲ್ಪ ಗಮನಿಸಿ. ಉದಾಹರಣೆಗೆ, ನೀವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೀರಿ ಅಂದುಕೊಳ್ಳಿ. ಅಲ್ಲಿರುವ ಬೀದಿ ನಾಯಿಗಳು ಬೇರೆ ಯಾರನ್ನೇ ನೋಡಿದರೂ ಬೊಗಳುತ್ತವೆ, ಕಚ್ಚಲು ಹೋಗುತ್ತವೆ ಅಥವಾ ಸುಮ್ಮನೆ ಮಲಗಿರುತ್ತವೆ. ಆದರೆ ಅದೇ ನಾಯಿಗಳು ನಿಮ್ಮನ್ನು ನೋಡಿದ ತಕ್ಷಣ ಎದ್ದು ನಿಲ್ಲುತ್ತವೆ. ಬಾಲ ಆಡಿಸುತ್ತಾ ಬಹಳ ದಿನಗಳಿಂದ ಪರಿಚಯವಿರುವವರಂತೆ ಪ್ರೀತಿಯಿಂದ ನಿಮ್ಮ ಹತ್ತಿರ ಬರುತ್ತವೆ. ನಿಮ್ಮ ಕಾಲುಗಳನ್ನು ಮೂಸಿ ನೋಡುತ್ತವೆ ಅಥವಾ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತವೆ. ಅಥವಾ ನೀವು ಯಾವುದಾದರೂ ಉದ್ಯಾನವನದಲ್ಲಿ, ಅಂದರೆ ಪಾರ್ಕ್ನಲ್ಲಿ ಕುಳಿತಾಗ ಅಳಿಲುಗಳು ಕೊಂಚವೂ ಭಯವಿಲ್ಲದೆ ನಿಮ್ಮ ಹತ್ತಿರ ಬರುತ್ತವೆ. ಇನ್ನು ಕೆಲವರಿಗೆ ಮನೆಯ ಕಿಟಕಿ ಅಥವಾ ಬಾಲ್ಕನಿಯಲ್ಲಿ ಪದೇ ಪದೇ ಗುಬ್ಬಚ್ಚಿ ಅಥವಾ ಪಾರಿವಾಳಗಳು ಬಂದು ಗೂಡು ಕಟ್ಟುತ್ತವೆ. ನೀವು ಎಷ್ಟೇ ಬಾರಿ ಅವುಗಳನ್ನು ಓಡಿಸಿದರೂ, ಗೂಡನ್ನು ತೆಗೆದರೂ ಅವು ಹಠ ಹಿಡಿದಂತೆ ಮತ್ತೆ ಮತ್ತೆ ನಿಮ್ಮ ಮನೆಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತವೆ. ಇನ್ನು ಬೆಕ್ಕಿನ ಮರಿಗಳಂತೂ ಹೇಳುವುದೇ ಬೇಡ. ನೀವು ಎಲ್ಲೇ ಹೋದರೂ ನಿಮ್ಮ ಕಾಲಿಗೆ ಬಂದು ಉಜ್ಜಿಕೊಳ್ಳುತ್ತವೆ. ಇದು ನಿಮ್ಗೆ ದೇವರು ನೀಡುತ್ತಿರುವ ಅತ್ಯಂತ ಶುಭ ಸಂಕೇತವಾಗಿದೆ. ಇದರ ಆಳವಾದ ಅರ್ಥ ಏನು ಗೊತ್ತಾ? ನಿಮ್ಮ ಮನಸ್ಸು ಹಾಲಿನಂತೆ ನಿರ್ಮಲವಾಗಿದೆ ಎಂದರ್ಥ. ನಿಮ್ಮ ಪಾಪಕರ್ಮಗಳು ಕರಗಿ ಹೋಗಿವೆ ಮತ್ತು ನಿಮ್ಮಲ್ಲಿ ದೈವಿಕ ಶಕ್ತಿ ಜಾಗೃತವಾಗಿದೆ. ನಿಮ್ಮ ಸುತ್ತಲೂ ಒಂದು ಅದೃಶ್ಯವಾದ ಧನಾತ್ಮಕ ಕಾಂತಿವಲಯವಿದೆ. ಆ ಶಾಂತಿಯನ್ನು, ಆ ನೆಮ್ಮದಿಯನ್ನು ಅರಸಿ ಈ ಮೂಕ ಜೀವಿಗಳು ನಿಮ್ಮ ಬಳಿ ಆಯಸ್ಕಾಂತದಂತೆ ಸೆಳೆತಗೊಂಡು ಬರುತ್ತಿವೆ. ಯಾವಾಗ ಮೂಕ ಪ್ರಾಣಿಗಳು ನಿಮ್ಮ ಹತ್ತಿರ ಭಯವಿಲ್ಲದೆ ಬರುತ್ತವೆಯೋ ಆಗ ನಿಮ್ಮ ಬದುಕಿನ ಕತ್ತಲೆ ಸರಿದು ಬೆಳಕು ಬರುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಮ್ಮ ಪುರಾಣಗಳಲ್ಲಿ ಹೇಳುವಂತೆ ನಾಯಿಗಳು ದತ್ತಾತ್ರೇಯ ಸ್ವರೂಪವಾದರೆ ಹಸುಗಳು ಮುಕ್ಕೋಟಿ ದೇವತೆಗಳ ಸ್ವರೂಪ. ಅವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಿವೆ ಎಂದರೆ ಸಾಕ್ಷಾತ್ ದೈವವೇ ನಿಮ್ಮನ್ನು ಹುಡುಕಿಕೊಂಡು ಬಂದಂತೆ. ಪರಿಹಾರ ಮತ್ತು ಕರ್ತವ್ಯ. ಇಂತಹ ಸಮಯದಲ್ಲಿ ದಯವಿಟ್ಟು ಅವುಗಳನ್ನು ಅಸಹ್ಯಪಟ್ಟು ಓಡಿಸಬೇಡಿ, ಕಲ್ಲು ಹೊಡೆಯಬೇಡಿ. ದೇವರು ನಿಮ್ಮನ್ನು ಪರೀಕ್ಷಿಸುತ್ತಿರಬಹುದು. ನಿಮ್ಮ ಕೈಲಾದಷ್ಟು ಒಂದು ಹಿಡಿ ಅನ್ನವನ್ನೋ ಬಿಸ್ಕತ್ತನ್ನೋ ಅಥವಾ ಸ್ವಲ್ಪ ನೀರನ್ನೋ ಅವುಗಳಿಗೆ ನೀಡಿ. ಅವು ಆ ಆಹಾರ ತಿಂದು ತೃಪ್ತಿಯಿಂದ ನಿಮ್ಮನ್ನು ಕಣ್ಣೆತ್ತಿ ನೋಡುತ್ತಾವಲ್ಲ, ಆ ಮೂಕ ಜೀವಿಗಳ ಮೂಕ ಆಶೀರ್ವಾದ ಎಂತಹದ್ದೇ ಗ್ರಹ ದೋಷವಿದ್ದರೂ ಸುಟ್ಟು ಬೂದಿ ಮಾಡುವ ಶಕ್ತಿ ಹೊಂದಿರುತ್ತದೆ. ಜಾತಕದಲ್ಲಿ ಶನಿ ಕಾಟವಿದ್ದರೂ, ರಾಹುಕೇತು ದೋಷವಿದ್ದರೂ ಕೂಡ ಈ ಮೂಕ ಜೀವಿಗಳ ಸೇವೆಯಿಂದ ಅದು ದೂರವಾಗುತ್ತದೆ. ಆದ್ದರಿಂದ ಪ್ರಾಣಿಗಳು ಹತ್ತಿರ ಬಂದರೆ ಅದನ್ನು ದೇವರ ಆಶೀರ್ವಾದ ಎಂದು ಭಾವಿಸಿ. ಮೂರನೆಯ ಸಂಕೇತ, ಅಗೋಚರ ಸುಗಂಧದ ಅನುಭವ. ಈಗ ಮೂರನೆಯ ಸಂಕೇತದ ಬಗ್ಗೆ ತಿಳಿಯೋಣ. ಅಗೋಚರ ಸುಗಂಧದ ಅನುಭವ. ಇದು ಬಹಳ ವಿಚಿತ್ರ ಮತ್ತು ಅಷ್ಟೇ ರೋಮಾಂಚಕ ಅನುಭವ. ಇದನ್ನು ಅನುಭವಿಸಿದವರಿಗೆ ಮಾತ್ರ ಇದರ ಸತ್ಯ ಮತ್ತು ಅದರ ಹಿಂದಿರುವ ದೈವಿಕ ಶಕ್ತಿ ಗೊತ್ತಿರುತ್ತದೆ. ಇದನ್ನು ಕೇಳಿದಾಗ ನಂಬುವುದು ಕಷ್ಟವಾಗಬಹುದು, ಆದರೆ ಆಧ್ಯಾತ್ಮಿಕ ಸಾಧಕರಿಗೆ ಇದು ಸಾಮಾನ್ಯ ಅನುಭವ. ಉದಾಹರಣೆಗೆ, ಒಮ್ಮೆ ಊಹಿಸಿಕೊಳ್ಳಿ, ನೀವು ನಿಮ್ಮ ಮನೆಯ ಹಜಾರದಲ್ಲಿ ಟಿವಿ ನೋಡುತ್ತಿದ್ದೀರಿ.
ಅಥವಾ ನಿಮ್ಮ ಕೋಣೆಯಲ್ಲಿ ಏಕಾಂತದಲ್ಲಿ ಕುಳಿತು ಏನೋ ಯೋಚನೆ ಮಾಡುತ್ತಿದ್ದೀರಿ, ಅಥವಾ ಸಂಜೆಯ ಸಮಯದಲ್ಲಿ ದೇವರ ಕೋಣೆಯ ಮುಂದೆ ಸುಮ್ಮನೆ ಕುಳಿತಿದ್ದೀರಿ. ಮನೆಯ ಕಿಟಕಿ, ಬಾಗಿಲು ಎಲ್ಲವೂ ಮುಚ್ಚಿರುತ್ತದೆ. ಹೊರಗಿನಿಂದ ಗಾಳಿ ಬರಲು ಯಾವುದೇ ಅವಕಾಶವಿರುವುದಿಲ್ಲ. ಆದರೆ ಇದ್ದಕ್ಕಿದ್ದಂತೆ ನಿಮಗೆ ಬಲವಾದ, ಅತ್ಯಂತ ಆಹ್ಲಾದಕರವಾದ ಸುಗಂಧಭರಿತ ವಾಸನೆ ಬರುತ್ತದೆ. ಅದು ಎಲ್ಲಿಂದ ಬರುತ್ತಿದೆ ಎಂದು ತಿಳಿಯುವುದಿಲ್ಲ. ಅದು ಮಲ್ಲಿಗೆ ಹೂವಿನ ಗಮಧಮಿಸುವ ವಾಸನೆ ಇರಬಹುದು, ಶ್ರೀಗಂಧದ ತಂಪಾದ ಪರಿಮಳ ಇರಬಹುದು, ದೇವಸ್ಥಾನದ ಗರ್ಭಗುಡಿಯಲ್ಲಿ ಬರುವಂತಹ ಪಚ್ಚಕರ್ಪೂರದ ವಾಸನೆ ಇರಬಹುದು, ಅಥವಾ ಸಾಂಬ್ರಾಣಿಯ ದಿವ್ಯವಾದ ವಾಸನೆ ಇರಬಹುದು. ನೀವು ಆಶ್ಚರ್ಯಪಟ್ಟು ಮನೆಯಲ್ಲಿ ಯಾರು ಅಗರಬತ್ತಿ ಹಚ್ಚಿದರು ಅಥವಾ ಯಾರು ಹೂವು ತಂದರು ಎಂದು ಎದ್ದು ಹೋಗಿ ನೋಡಿದರೆ ಮನೆಯಲ್ಲಿ ಯಾರೂ ದೀಪ ಹಚ್ಚಿರುವುದಿಲ್ಲ, ಹೂವು ಕೂಡ ಇರುವುದಿಲ್ಲ. ಪಕ್ಕದ ಮನೆಯಿಂದ ವಾಸನೆ ಬರುತ್ತಿರಬಹುದಾ ಎಂದು ನೋಡಿದರೆ ಅಲ್ಲಿಯೂ ಏನೂ ಇರುವುದಿಲ್ಲ. ಆದರೂ ಆ ಸುವಾಸನೆ ತೇಲಿ ಬಂದು ನಿಮ್ಮ ಮೂಗಿಗೆ ಬಡಿಯುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಆವರಿಸುತ್ತದೆ. ಆ ವಾಸನೆ ಬಂದಾಗ ನಿಮಗೆ ಭಯವಾಗುವುದಿಲ್ಲ, ಬದಲಿಗೆ ಒಂದು ರೀತಿಯ ನೆಮ್ಮದಿ ಸಿಗುತ್ತದೆ, ಮನಸ್ಸು ಹಗುರವಾಗುತ್ತದೆ. ಹೀಗೆ ನಿಮ್ಗೆ ಎಂದಾದರೂ ಆಗಿದೆಯೇ? ಇದನ್ನು ಆಧ್ಯಾತ್ಮದಲ್ಲಿ ದೈವಿಕ ಸಾನ್ನಿಧ್ಯ ಎಂದು ಕರೆಯುತ್ತಾರೆ. ಇದರರ್ಥ ನಿಮ್ಮ ಕುಲದೇವರು, ನಿಮ್ಮ ಇಷ್ಟದೇವರು ಅಥವಾ ನಿಮ್ಮ ತೀರಿ ಹೋದ ಪ್ರೀತಿಯ ಪೂರ್ವಜರು, ಅಂದರೆ ನಿಮ್ಮ ಪಿತೃಗಳು ಸೂಕ್ಷ್ಮ ರೂಪದಲ್ಲಿ ನಿಮ್ಮ ಮನೆಗೆ ಬಂದಿದ್ದಾರೆ ಎಂದರ್ಥ. ಅವರು ವಾಯು ರೂಪದಲ್ಲಿ ಬಂದು ನಿಮ್ಮ ಸುತ್ತಲೂ ಸಂಚರಿಸುತ್ತಾ ನಿಮ್ಮ ತಲೆಯನ್ನು ಸವರಿ, ಮಗುವೇ ಭಯಪಡಬೇಡ, ನಾನಿದ್ದೇನೆ, ನಿನ್ನ ಕಷ್ಟಗಳೆಲ್ಲವೂ ಕಳೆಯಲಿವೆ ಎಂದು ಆಶೀರ್ವಾದ ಮಾಡುತ್ತಿದ್ದಾರೆ ಎಂದರ್ಥ. ವಿಶೇಷವಾಗಿ ನೀವು ಜೀವನದಲ್ಲಿ ವಿಪರೀತ ಸಂಕಷ್ಟದಲ್ಲಿದ್ದಾಗ, ಯಾರೂ ಸಹಾಯಕ್ಕೆ ಇಲ್ಲ ಎಂದು ಒಂಟಿತನ ಅನುಭವಿಸುತ್ತಿರುವಾಗ ಅಥವಾ ಯಾವುದೋ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲು ಪರದಾಡುತ್ತಿರುವಾಗ ಈ ಅನುಭವವಾದರೆ ಅದನ್ನು ದೇವರು ನೀಡುವ ಹಸಿರು ನಿಶಾನೆ ಎಂದುಕೊಳ್ಳಿ. ನೀನು ಮಾಡುತ್ತಿರುವ ಕೆಲಸ ಸರಿಯಿದೆ, ಧೈರ್ಯವಾಗಿ ಮುಂದುವರೆ, ನಿನಗೆ ಜಯ ಸಿಗಲಿದೆ ಎಂದು ಪರಮಾತ್ಮನೇ ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕಷ್ಟಗಳು ಕೊನೆಯ ಹಂತಕ್ಕೆ ಬಂದಿವೆ, ಶುಭಗಳಿಗೆ ಹತ್ತಿರವಾಗಿದೆ. ಏನು ಮಾಡಬೇಕು? ಆ ಕ್ಷಣದಲ್ಲಿ ದಯವಿಟ್ಟು ಭಯಪಡಬೇಡಿ. ಇದು ದೆವ್ವವೋ ಭೂತವೋ ಎಂದು ಗಾಬರಿಯಾಗಬೇಡಿ. ಕೆಟ್ಟ ಶಕ್ತಿಗಳಾಗಿದ್ದರೆ ದುರ್ನಾತ ಬರುತ್ತದೆ, ಮನಸ್ಸಿಗೆ ಕಿರಿಕಿರಿಯಾಗುತ್ತದೆ. ಆದರೆ ದೈವಿಕ ಶಕ್ತಿ ಬಂದರೆ ಮನಸ್ಸು ಪ್ರಫುಲ್ಲವಾಗುತ್ತದೆ. ಆದ್ದರಿಂದ ಆ ಕ್ಷಣದಲ್ಲಿ ಕಣ್ಣು ಮುಚ್ಚಿ ಕೈ ಮುಗಿದು, ನಿನ್ನ ಇರುವಿಕೆ ನನಗೆ ತಿಳಿಯಿತು, ನನ್ನನ್ನು ಕಾಪಾಡು, ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡು ಎಂದು ಮನಸ್ಸಿನಲ್ಲೇ ಧನ್ಯವಾದ ಹೇಳಿ. ಈ ಅನುಭವ ಎಲ್ಲರಿಗೂ ಆಗುವುದಿಲ್ಲ, ಕೇವಲ ಪೂರ್ವಜನ್ಮದ ಪುಣ್ಯ ಮಾಡಿದವರಿಗೆ ಮಾತ್ರ ಆಗುತ್ತದೆ. ನಾಲ್ಕನೆಯ ಸಂಕೇತ, ಲಕ್ಷ್ಮಿಯ ಹಾದಿ, ರಸ್ತೆಯಲ್ಲಿ ನಾಣ್ಯ ಸಿಗುವುದು. ಈಗ ನಾಲ್ಕನೆಯ ಸಂಕೇತದ ಕಡೆಗೆ ಬರೋಣ. ಇದನ್ನು ಬಹಳಷ್ಟು ಜನ ನಿರ್ಲಕ್ಷ್ಯ ಮಾಡುತ್ತಾರೆ, ಆದರೆ ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನೇ ಬದಲಿಸುವ ಶಕ್ತಿ ಹೊಂದಿದೆ. ಅದೇ ಲಕ್ಷ್ಮಿಯ ಹಾದಿ. ಸ್ನೇಹಿತರೆ, ನೀವು ಎಂದಾದರೂ ಅರ್ಜೆಂಟಾಗಿ ಯಾವುದೋ ಕೆಲಸದ ಮೇಲೆ ಹೋಗುವಾಗ ಅಥವಾ ಸುಮ್ಮನೆ ಬೆಳಿಗ್ಗೆ ವಾಕಿಂಗ್ ಮಾಡುವಾಗ ರಸ್ತೆಯಲ್ಲಿ ಬಿದ್ದಿರುವ ನಾಣ್ಯಗಳು ಅಥವಾ ನೋಟುಗಳು ನಿಮಗೆ ಸಿಕ್ಕಿವೆಯೇ? ಒಮ್ಮೆ ನೆನಪಿಸಿಕೊಳ್ಳಿ.
ಸಾಮಾನ್ಯವಾಗಿ ಅಂತಹ ಸಮಯದಲ್ಲಿ ಬಹಳ ಜನ ಏನು ಮಾಡುತ್ತಾರೆ? ಅಯ್ಯೋ, ರಸ್ತೆಯಲ್ಲಿ ಬಿದ್ದಿರೋ ದುಡ್ಡು, ಅದಕ್ಕೆ ಯಾರ ದೃಷ್ಟಿ ಬಿದ್ದಿರುತ್ತೋ, ಯಾರೋ ಮಾಟ ಮಂತ್ರ ಮಾಡಿ ಎಸೆದಿರುತ್ತಾರೋ ಏನೋ, ಅಥವಾ ಶನಿ ಕಾಟ ಇರಬಹುದು, ಬೇರೆಯವರ ದುಡ್ಡು ನಮಗೆ ಯಾಕೆ ಬೇಕು ಎಂದು ಭಯಪಟ್ಟು ಅದನ್ನು ಮುಟ್ಟಲು ಹಿಂಜರಿಯುತ್ತಾರೆ. ಇನ್ನು ಕೆಲವರು ಅದನ್ನು ಕಾಲಿನಲ್ಲಿ ಒದ್ದುಕೊಂಡು ಅಥವಾ ನೋಡದ ಹಾಗೆ ಮುಂದೆ ಹೋಗುತ್ತಾರೆ. ಆದರೆ ಆಧ್ಯಾತ್ಮದ ಪ್ರಕಾರ ಮತ್ತು ನಮ್ಮ ಪ್ರಾಚೀನ ಶಕುನ ಶಾಸ್ತ್ರದ ಪ್ರಕಾರ ಇದು ತಪ್ಪು ಕಲ್ಪನೆ. ರಸ್ತೆಯಲ್ಲಿ, ಅದು ನೀವು ನಿರೀಕ್ಷೆ ಮಾಡದ ಸಮಯದಲ್ಲಿ ಅನಿರೀಕ್ಷಿತವಾಗಿ ಸಿಗುವ ನಾಣ್ಯವು ಸಾಕ್ಷಾತ್ ಮಹಾಲಕ್ಷ್ಮಿಯ ಆಶೀರ್ವಾದದ ಸಂಕೇತವಾಗಿದೆ. ಇದರ ಹಿಂದಿನ ರಹಸ್ಯವನ್ನು ಅರ್ಥಮಾಡಿಕೊಳ್ಳಿ. ನಾಣ್ಯ ಅಂದರೆ ಲೋಹ. ಭೂಮಿಯ ಆಳದಲ್ಲಿ ದೊರೆಯುವ ಲೋಹಕ್ಕೆ ಮತ್ತು ಕಾಗದದ ಹಣಕ್ಕೆ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ಅದ್ಭುತ ಗುಣವಿರುತ್ತದೆ. ರಸ್ತೆ ಅಂದರೆ ಭೂಮಿ. ಯಾವಾಗ ಭೂತಾಯಿಯು ತನ್ನ ಮಡಿಲಲ್ಲಿರುವ ಸಂಪತ್ತನ್ನು ನಿಮಗೆ ನೀಡುತ್ತಾಳೋ ಅದು ಬ್ರಹ್ಮಾಂಡದ ಒಂದು ಸಂದೇಶವಾಗಿರುತ್ತದೆ. ಆ ಬ್ರಹ್ಮಾಂಡವು ನಿಮಗೆ ಕಿವಿಮಾತು ಹೇಳುತ್ತಿದೆ, ಮಗುವೆ, ಚಿಂತಿಸಬೇಡ, ನೀನು ಇಷ್ಟು ದಿನ ಪಟ್ಟ ಕಷ್ಟ ಸಾಕು, ನಿನ್ನ ಆರ್ಥಿಕ ಸಂಕಷ್ಟಗಳು ಮುಗಿಯುವ ಕಾಲ ಬಂದಿದೆ, ನಿನಗಾಗಿ ಧನ ಲಾಭದ ಮಾರ್ಗಗಳು ತೆರೆಯುತ್ತಿವೆ, ನಾನು ನಿನಗೆ ಹೊಸ ದಾರಿಯನ್ನು ತೋರಿಸುತ್ತಿದ್ದೇನೆ ಎಂದು ಭರವಸೆ ನೀಡುತ್ತಿದೆ. ಇದು ನಿಮ್ಗೆ ಸಿಗುವ ಒಂದು ಸಣ್ಣ ಮುನ್ಸೂಚನೆ ಅಷ್ಟೇ. ಮುಂದೆ ದೊಡ್ಡ ಮೊತ್ತದ ಹಣ ಬರುವುದರಲ್ಲಿದೆ ಎನ್ನುವುದರ ಸೂಚಕವಿದು. ಹಾಗಾದರೆ ರಸ್ತೆಯಲ್ಲಿ ನಾಣ್ಯ ಸಿಕ್ಕರೆ ಏನು ಮಾಡಬೇಕು? ಇನ್ನು ಮುಂದೆ ನಿಮಗೆ ರಸ್ತೆಯಲ್ಲಿ ನಾಣ್ಯ ಸಿಕ್ಕರೆ ಅದನ್ನು ಕಡೆಗಣಿಸಬೇಡಿ. ಅದನ್ನು ಸಾಕ್ಷಾತ್ ಲಕ್ಷ್ಮಿ ಎಂದು ಭಾವಿಸಿ. ಮೊದಲು ಅದನ್ನು ಭಕ್ತಿಯಿಂದ ನಿಮ್ಮ ಬಲಗೈಯಿಂದ ಎತ್ತಿಕೊಳ್ಳಿ. ಮನಸ್ಸಿನಲ್ಲೇ ಅದಕ್ಕೆ ನಮಸ್ಕಾರ ಮಾಡಿ. ಅದನ್ನು ಹಾಗೆಯೇ ಜೇಬಿನಲ್ಲಿ ಇಟ್ಟುಕೊಳ್ಳಬೇಡಿ. ಮನೆಗೆ ತಂದು ಸ್ವಲ್ಪ ಉಪ್ಪು ನೀರಿನಲ್ಲಿ ಅಥವಾ ಗೋಮೂತ್ರದಲ್ಲಿ ಅದನ್ನು ಶುದ್ಧವಾಗಿ ತೊಳೆಯಿರಿ. ಇದರಿಂದ ಅದರ ಮೇಲೆ ಬೇರೆಯವರ ನಕಾರಾತ್ಮಕ ಶಕ್ತಿ ಅಥವಾ ದೃಷ್ಟಿ ದೋಷವಿದ್ದರೆ ಅದು ತೊಳೆದು ಹೋಗುತ್ತದೆ. ನಂತರ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮಹಾಲಕ್ಷ್ಮಿಯನ್ನು ನೆನೆಸಿಕೊಂಡು ನಿಮ್ಮ ದೇವರ ಕೋಣೆಯಲ್ಲಿ ಇಡಿ. ಪೂಜೆ ಮುಗಿದ ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಪರ್ಸ್ನಲ್ಲಿ ಅಥವಾ ಮನೆಯಲ್ಲಿ ಹಣ ಇಡುವ ತಿಜೋರಿಯಲ್ಲಿ ಅದೃಷ್ಟದ ನಾಣ್ಯವಾಗಿ ಇಟ್ಟುಕೊಳ್ಳಿ. ದಯವಿಟ್ಟು ಆ ನಾಣ್ಯವನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ. ಅದು ಸಾಮಾನ್ಯ ನಾಣ್ಯವಲ್ಲ, ಅದು ಹಣವನ್ನು ಆಕರ್ಷಿಸುವ ಕಾಂತದಂತೆ ಕೆಲಸ ಮಾಡುತ್ತದೆ. ಒಂದು ನಾಣ್ಯ ಇನ್ನೊಂದು ನಾಣ್ಯವನ್ನು ಕರೆಯುತ್ತದೆ ಎನ್ನುತ್ತಾರೆ. ಇದು ಸಿಕ್ಕಿದ ಕೆಲವೇ ದಿನಗಳಲ್ಲಿ ನಿಮಗೆ ಬರಬೇಕಾದ ಸಾಲ ವಾಪಸ್ ಬರುವುದು, ಅಥವಾ ಕೆಲಸದಲ್ಲಿ ಬಡ್ತಿ ಸಿಗುವುದು, ಅಥವಾ ಲಾಟರಿ ಹೊಡೆಯುವಂತಹ ಶುಭ ಸುದ್ದಿಗಳು ಬರುವುದನ್ನು ನೀವು ಗಮನಿಸಬಹುದು. ಐದನೆಯ ಮತ್ತು ಅತ್ಯಂತ ಪ್ರಬಲವಾದ ಸಂಕೇತ ಸ್ವಪ್ನ ಸಂಕೇತಗಳು. ಈಗ ಐದನೆಯ ಮತ್ತು ಕೊನೆಯ ಸಂಕೇತ, ಇದು ನೇರವಾಗಿ ನಿಮ್ಮ ಸುಪ್ತ ಮನಸ್ಸಿಗೆ ಸಂಬಂಧಿಸಿದ್ದು. ಅದೇ ಸ್ವಪ್ನ ಸಂಕೇತಗಳು. ನಮ್ಮ ಹಿರಿಯರು ಒಂದು ಮಾತನ್ನು ಹೇಳುತ್ತಾರೆ, ದೇವರು ಕಿವಿಯಲ್ಲಿ ಬಂದು ಹೇಳಲ್ಲ, ಕನಸಿನಲ್ಲಿ ಬಂದು ದಾರಿ ತೋರಿಸುತ್ತಾನೆ ಎಂದು. ಕನಸುಗಳು ನಮ್ಮ ಸುಪ್ತ ಮನಸ್ಸು ಮತ್ತು ಆ ಭಗವಂತನ ನಡುವಿನ ಸೇತುವೆ ಇದ್ದ ಹಾಗೆ. ಆದರೆ ನಮಗೆ ಬೀಳುವ ಎಲ್ಲಾ ಕನಸುಗಳು ದೇವರ ಸೂಚನೆಯಲ್ಲ. ರಾತ್ರಿ ತಡವಾಗಿ ಊಟ ಮಾಡಿ ಮಲಗಿದರೆ, ಅಥವಾ ಟಿವಿ ಮೊಬೈಲ್ ನೋಡುತ್ತಾ ಮಲಗಿದರೆ ಬರುವ ಕನಸುಗಳು ಕೇವಲ ಮನಸ್ಸಿನ ಕಸ. ಅವಕ್ಕೆ ಯಾವುದೇ ಅರ್ಥವಿರುವುದಿಲ್ಲ. ಆದರೆ ಬೆಳಗಿನ ಜಾವ ಅಂದರೆ ಸೂರ್ಯ ಹುಟ್ಟುವ ಮುನ್ನ ಬೀಳುವ ಕೆಲವು ನಿರ್ದಿಷ್ಟ ಕನಸುಗಳು ಬಂದರೆ ಮಾತ್ರ ಅದು ದೈವಿಕ ಸಂಕೇತ. ಅಂತಹ ಕನಸುಗಳು ಬಿದ್ದರೆ ಅದು ಖಂಡಿತವಾಗಿಯೂ ನನಸಾಗುತ್ತದೆ. ಅಂತಹ ಕೆಲವು ಮುಖ್ಯವಾದ ಕನಸುಗಳು ಯಾವುವು ಎಂದರೆ, ಒಂದು, ಹರಿಯುವ ನೀರು. ನಿಮಗೆ ಪದೇ ಪದೇ ತುಂಬಿ ಹರಿಯುವ ನದಿ, ವಿಶಾಲವಾದ ಸಮುದ್ರ ಅಥವಾ ಎತ್ತರದಿಂದ ಬೀಳುವ ಜಲಪಾತದ ಕನಸು ಬೀಳುತ್ತಿದೆಯಾ? ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ಆ ನೀರು ಸ್ಫಟಿಕದಂತೆ ಸ್ವಚ್ಛವಾಗಿರಬೇಕು. ಗಲೀಜು ನೀರು ಅಥವಾ ಕೆಸರು ನೀರು ಕಂಡರೆ ಅದು ಒಳ್ಳೆಯದಲ್ಲ. ಆದರೆ ಸ್ವಚ್ಛವಾದ ನೀರು ಕಂಡರೆ ನಿಮ್ಮ ಹಳೆಯ ಸಾಲ, ದೀರ್ಘಕಾಲದ ರೋಗ ಮತ್ತು ನಿಮ್ಮೆಲ್ಲಾ ಕಷ್ಟಗಳು ಆ ನೀರಿನಲ್ಲಿ ತೊಳೆದು ಹೋಗುತ್ತಿವೆ ಎಂದರ್ಥ. ನೀರು ಸಮೃದ್ಧಿಯ ಮತ್ತು ಶುದ್ಧೀಕರಣದ ಸಂಕೇತ. ನಿಮ್ಮ ಜೀವನದಲ್ಲಿ ಶಾಂತಿ ನೆಲೆಸಲಿದೆ ಎನ್ನುವುದನ್ನು ಇದು ಸೂಚಿಸುತ್ತದೆ. ಎರಡು, ಎತ್ತರ ಏರುವುದು. ನೀವು ಕನಸಿನಲ್ಲಿ ಮೆಟ್ಟಿಲುಗಳನ್ನು ಏರುತ್ತಿರುವಂತೆ, ದೊಡ್ಡ ಬೆಟ್ಟವನ್ನು ಹತ್ತುತ್ತಿರುವಂತೆ, ಏಣಿಯ ಮೇಲೆ ಏರುತ್ತಿರುವಂತೆ ಅಥವಾ ಲಿಫ್ಟ್ನಲ್ಲಿ ಮೇಲೆ ಹೋಗುತ್ತಿರುವಂತೆ ಕಂಡರೆ ಅದು ಅತ್ಯಂತ ಶುಭ ಸಂಕೇತ. ಇದರರ್ಥ ನಿಮ್ಮ ಜೀವನದ ಉನ್ನತಿ ಅಥವಾ ಯಶಸ್ಸು ಕಾದಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನಿಮಗೆ ಪ್ರಮೋಷನ್ ಸಿಗಲಿದೆ ಅಥವಾ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ ಎಂದರ್ಥ. ನೀವು ಇಷ್ಟು ದಿನ ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದೆ. ಮೂರು, ಹಾವುಗಳು. ಬಹಳ ಜನ ಕನಸಿನಲ್ಲಿ ಹಾವನ್ನು ಕಂಡರೆ ಬೆಚ್ಚಿ ಬೀಳುತ್ತಾರೆ, ಏನೋ ಕೆಟ್ಟದಾಗಲಿದೆ ಎಂದು ಭಯಪಡುತ್ತಾರೆ. ಆದರೆ ಭಯಪಡಬೇಡಿ. ಕನಸಿನಲ್ಲಿ ಹಾವು ಬಂದು ನಿಮಗೆ ತೊಂದರೆ ಕೊಡದೆ ಸುಮ್ಮನೆ ಹೋದರೆ ಅಥವಾ ಹೆಡೆ ಬಿಚ್ಚಿ ನಿಂತು ನಿಮ್ಮನ್ನು ನೋಡುತ್ತಿದ್ದರೆ ಅದು ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ. ಆಧ್ಯಾತ್ಮಿಕವಾಗಿ ಹೇಳುವುದಾದರೆ ಅದು ಕುಂಡಲಿನಿ ಶಕ್ತಿಯ ಜಾಗೃತಿ. ನಿಮಗೆ ದೈವ ರಕ್ಷಣೆ ಇದೆ, ನಿಮ್ಮ ಶತ್ರುಗಳು ನಾಶವಾಗಲಿದ್ದಾರೆ ಮತ್ತು ನಿಮಗೆ ಗುಪ್ತ ಧನ ಸಿಗುವ ಸಾಧ್ಯತೆ ಇದೆ ಎಂದರ್ಥ. ನಾಲ್ಕು, ದೇವಸ್ಥಾನ ಮತ್ತು ಗಂಟೆ. ದೇವಸ್ಥಾನದ ಗಂಟೆಯ ಶಬ್ದ ಕೇಳಿಸುವುದು, ದೇವರಿಗೆ ಪೂಜೆ ಮಾಡುವುದು ಅಥವಾ ದೇವರು ಕನಸಿನಲ್ಲಿ ಬರುವುದು ಸಾಕ್ಷಾತ್ ದೈವಾನುಗ್ರಹದ ಬಲವಾದ ಸಾಕ್ಷಿ. ದೇವರು ನಿಮ್ಮನ್ನು ಕೈ ಹಿಡಿದು ನಡೆಸುತ್ತಿದ್ದಾನೆ ಎಂದರ್ಥ. ಅತ್ಯಂತ ಮುಖ್ಯವಾದ ಎಚ್ಚರಿಕೆ. ಇಂತಹ ಶುಭ ಕನಸುಗಳು ಬಿದ್ದರೆ ನೀವು ಒಂದು ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಎಚ್ಚರವಾದ ತಕ್ಷಣ ಆ ಸಂತೋಷದಲ್ಲಿ ಅದನ್ನು ಯಾರಿಗೂ ಹೇಳಬೇಡಿ. ನಿಮ್ಮ ಹೆಂಡತಿಗೂ ಬೇಡ, ಗಂಡನಿಗೂ ಬೇಡ, ಪ್ರಾಣ ಸ್ನೇಹಿತರಿಗೂ ಬೇಡ. ನಮ್ಮ ಶಾಸ್ತ್ರ ಹೇಳುತ್ತದೆ, ಶುಭ ಕನಸುಗಳನ್ನು ಬೇರೆಯವರ ಮುಂದೆ ಹೇಳಿಕೊಂಡರೆ ಅದರ ಶಕ್ತಿ ಕುಂದುತ್ತದೆ, ಅದಕ್ಕೆ ಜನರ ದೃಷ್ಟಿ ಬೀಳುತ್ತದೆ ಮತ್ತು ಅದು ಫಲಿಸುವುದಿಲ್ಲ. ಅದನ್ನು ನಿಮ್ಮ ಮನಸ್ಸಿನಲ್ಲಿಯೇ ರಹಸ್ಯವಾಗಿ ಇಟ್ಟುಕೊಳ್ಳಿ, ದೇವರ ಮುಂದೆ ಮಾತ್ರ ಹೇಳಿಕೊಳ್ಳಿ. ದೇವರೇ, ನೀನು ತೋರಿಸಿದ ದಾರಿ ನನಗೆ ಅರ್ಥವಾಯಿತು ಎಂದು ಪ್ರಾರ್ಥಿಸಿ. ಆ ಕನಸು ಬಿದ್ದ ದಿನದಿಂದ ಮುಂದಿನ ನಲವತ್ತೆಂಟು ದಿನಗಳ ಒಳಗೆ, ಅಂದರೆ ಒಂದು ಮಂಡಲದ ಒಳಗೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಪವಾಡ ಅಥವಾ ನಿರೀಕ್ಷಿಸದ ಶುಭ ಸುದ್ದಿ ಸಿಗುವುದು ಖಚಿತ.
ವೀಕ್ಷಕರೇ, ಇಲ್ಲಿಯವರೆಗೆ ನಾವು ದೇವರು ನೀಡುವ ಆ ಐದು ಅದ್ಭುತ ಸಂಕೇತಗಳ ಬಗ್ಗೆ ಚರ್ಚಿಸಿದೆವು. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗುವುದು, ಮೂಕ ಪ್ರಾಣಿಗಳ ಪ್ರೀತಿ ಸಿಗುವುದು, ಅಗೋಚರವಾದ ದೈವಿಕ ಸುಗಂಧ ಬರುವುದು, ರಸ್ತೆಯಲ್ಲಿ ಆಕಸ್ಮಿಕವಾಗಿ ನಾಣ್ಯ ಸಿಗುವುದು, ವಿಶೇಷವಾದ ಕನಸುಗಳು ಬೀಳುವುದು. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು: ಈ ಸಂಕೇತಗಳು ನನಗೆ ಸಿಕ್ಕಿವೆ, ಅಥವಾ ಇದರಲ್ಲಿ ಯಾವುದೋ ಒಂದು ಸಂಕೇತ ನನಗೆ ಪದೇ ಪದೇ ಆಗುತ್ತಿದೆ, ಹಾಗಾದರೆ ಇದರ ಅರ್ಥವೇನು? ಮುಂದೆ ನಾನೇನು ಮಾಡಬೇಕು ಎಂದು. ಸ್ನೇಹಿತರೆ, ಇಲ್ಲಿ ಒಂದು ಮಹತ್ವದ ವಿಚಾರವನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ಈ ಸಂಕೇತಗಳು ಕೇವಲ ಸೂಚನೆಗಳಲ್ಲ, ಇವು ಬ್ರಹ್ಮಾಂಡ ನಿಮಗೆ ನೀಡುತ್ತಿರುವ ಆಮಂತ್ರಣ ಪತ್ರಿಕೆಗಳು. ನಿನ್ನ ಕಷ್ಟದ ದಿನಗಳು ಮುಗಿದಿವೆ, ನಿನ್ನ ಪರೀಕ್ಷೆಯ ಸಮಯ ಮುಗಿದಿದೆ, ಇನ್ನು ನಿನಗೆ ಒಳ್ಳೆಯದನ್ನು ಮಾಡಲು ನಾನು ಸಿದ್ಧನಿದ್ದೇನೆ ಎಂದು ಆ ಭಗವಂತನೇ ನಿಮಗೆ ಹೇಳುತ್ತಿದ್ದಾನೆ. ಆದರೆ ಇಲ್ಲಿ ಒಂದು ದೊಡ್ಡ ರಹಸ್ಯವಿದೆ. ಅದೇನೆಂದರೆ ನಂಬಿಕೆ. ನಮ್ಮ ಹಿರಿಯರು ಒಂದು ಮಾತನ್ನು ಹೇಳುತ್ತಾರೆ, ನಂಬಿದರೆ ಕಲ್ಲು ಕೂಡ ದೇವರು, ನಂಬದಿದ್ದರೆ ದೇವರು ಕೂಡ ಕಲ್ಲೇ ಎಂದು. ಈ ಸಂಕೇತಗಳು ನಿಮಗೆ ಸಿಕ್ಕಾಗ ನೀವು ಅದನ್ನು ಸಂಶಯದಿಂದ ನೋಡಿದರೆ, ಇದೆಲ್ಲ ಸುಳ್ಳು, ಇದೆಲ್ಲ ಕಾಕತಾಳೀಯ ಎಂದು ನಿರ್ಲಕ್ಷ್ಯ ಮಾಡಿದರೆ, ಆ ದೈವಿಕ ಶಕ್ತಿ ನಿಮ್ಮಿಂದ ದೂರ ಸರಿಯುತ್ತದೆ. ಬ್ರಹ್ಮಾಂಡಕ್ಕೆ ಅಹಂಕಾರ ಇಷ್ಟವಾಗುವುದಿಲ್ಲ, ಅದಕ್ಕೆ ಬೇಕಿರುವುದು ಶರಣಾಗತಿ. ಯಾವಾಗ ನೀವು ಈ ಸಂಕೇತಗಳನ್ನು ಗಮನಿಸಿ ಎರಡು ಕೈ ಮುಗಿದು, ದೇವರೇ, ನಿನ್ನ ಸಂದೇಶ ನನಗೆ ತಲುಪಿದೆ, ನಾನು ನಿನ್ನನ್ನು ನಂಬಿದ್ದೇನೆ ಎಂದು ಹೇಳುತ್ತೀರೋ, ಆ ಕ್ಷಣವೇ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಇದನ್ನು ಆಕರ್ಷಣೆಯ ನಿಯಮ ಅಥವಾ ಲಾ ಆಫ್ ಅಟ್ರಾಕ್ಷನ್ ಎಂದು ಕರೆಯುತ್ತಾರೆ. ನೀವು ಏನನ್ನು ನಂಬುತ್ತೀರೋ ಅದನ್ನೇ ನೀವು ನಿಮ್ಮ ಜೀವನದಲ್ಲಿ ಪಡೆಯುತ್ತೀರಿ. ಇನ್ನೊಂದು ಮುಖ್ಯವಾದ ವಿಷಯ, ಒಂದು ವೇಳೆ ಈ ಮೇಲೆ ಹೇಳಿದ ಐದು ಸಂಕೇತಗಳಲ್ಲಿ ನಿಮಗೆ ಒಂದೇ ಒಂದು ಸಂಕೇತ ಸಿಗದೇ ಇದ್ದರೂ ಚಿಂತಿಸಬೇಡಿ. ಯಾಕೆಂದರೆ ಈಗ ನೀವು ಈ ವಿಡಿಯೋ ನೋಡುತ್ತಿದ್ದೀರಲ್ಲ, ಇದೇ ಆ ಆರನೆಯ ಸಂಕೇತ. ಹೌದು, ನೀವು ಇದನ್ನು ನಂಬಲೇಬೇಕು. ಯೂಟ್ಯೂಬ್ನಲ್ಲಿ ಕೋಟ್ಯಾಂತರ ವಿಡಿಯೋಗಳಿವೆ, ಮನರಂಜನೆಯ ವಿಡಿಯೋಗಳಿವೆ, ಹಾಡುಗಳಿವೆ, ಸಿನಿಮಾಗಳಿವೆ. ಆದರೆ ಅದೆಲ್ಲವನ್ನು ಬಿಟ್ಟು ಈ ಕ್ಷಣದಲ್ಲಿ ನಿಮ್ಮ ಬೆರಳುಗಳು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿವೆ, ನಿಮ್ಮ ಕಣ್ಣುಗಳು ಇದನ್ನು ನೋಡುತ್ತಿವೆ ಮತ್ತು ನಿಮ್ಮ ಕಿವಿಗಳು ಈ ಮಾತುಗಳನ್ನು ಕೇಳುತ್ತಿವೆ ಎಂದರೆ ಇದು ನಿಮ್ಮ ನಿರ್ಧಾರವಲ್ಲ, ಇದು ಮೇಲಿರುವವನ ನಿರ್ಧಾರ. ನಿಮ್ಮ ಜಾತಕದಲ್ಲಿ ಈಗ ಸಮಯ ಬದಲಾಗಿದೆ. ನಿಮ್ಮ ಗ್ರಹಗತಿಗಳು ನಿಮಗೆ ಅನುಕೂಲಕರವಾಗಿವೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಒಳ್ಳೆಯದು ನಡೆಯುವ ಸಮಯ ಬಂದಾಗ ಮಾತ್ರ ಮನುಷ್ಯನಿಗೆ ಇಂತಹ ಆಧ್ಯಾತ್ಮಿಕ ವಿಷಯಗಳ ಕಡೆಗೆ ಆಸಕ್ತಿ ಬರುತ್ತದೆ. ಕೆಟ್ಟ ಸಮಯ ನಡೆಯುವಾಗ ಮನಸ್ಸು ಇತ್ತ ಕಡೆ ಬರುವುದೇ ಇಲ್ಲ. ಆದ್ದರಿಂದ ನೀವು ಈ ವಿಡಿಯೋ ನೋಡುತ್ತಿದ್ದೀರಿ ಎಂದರೆ ನೀವು ಈಗಾಗಲೇ ದೇವರ ಆಯ್ಕೆಯಾಗಿದ್ದೀರಿ. ನಿಮ್ಮ ಕಷ್ಟಗಳು ಕೊನೆಯಾಗುವ ಹಂತಕ್ಕೆ ಬಂದಿವೆ. ಆ ಧೈರ್ಯ, ಆ ಭರವಸೆ ನಿಮ್ಮಲ್ಲಿರಲಿ. ಇಂದಿನಿಂದಲೇ, ಈ ಕ್ಷಣದಿಂದಲೇ ನಿಮ್ಮ ಗೆಲುವು ಆರಂಭವಾಗಿದೆ ಎಂದು ಭಾವಿಸಿ. ಕೊನೆಯದಾಗಿ ನನ್ನದೊಂದು ಪುಟ್ಟ ಮನವಿ. ಸ್ನೇಹಿತರೆ, ದೇವರು ಎಲ್ಲರಿಗೂ ಎಲ್ಲವನ್ನೂ ನೇರವಾಗಿ ಕೊಡುವುದಿಲ್ಲ.
ಕೆಲವೊಮ್ಮೆ ಅವನು ಬೇರೆಯವರ ರೂಪದಲ್ಲಿ ಬಂದು ಸಹಾಯ ಮಾಡುತ್ತಾನೆ. ಅದೇ ರೀತಿ ಈ ವಿಡಿಯೋದಲ್ಲಿರುವ ಮಾಹಿತಿಯು ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನಾದರೂ ತರಬಹುದು ಎಂಬ ನಂಬಿಕೆ ನನಗಿದೆ. ಈ ಜ್ಞಾನ, ಈ ಮಾಹಿತಿ ಕೇವಲ ನಿಮಗೆ ಸೀಮಿತವಾಗಬಾರದು. ನಮ್ಮ ಧರ್ಮದಲ್ಲಿ ಜ್ಞಾನದಾನಕ್ಕೆ ಅನ್ನದಾನಕ್ಕಿಂತ ಮಿಗಿಲಾದ ಸ್ಥಾನವಿದೆ. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮಗೆ ಬೇಕಾದವರಿಗೆ ವಾಟ್ಸಾಪ್ ಅಥವಾ ಫೇಸ್ಬುಕ್ ಮೂಲಕ ಶೇರ್ ಮಾಡಿ. ಯಾಕೆ ಗೊತ್ತಾ? ನಿಮ್ಮ ಒಂದು ಶೇರ್ನಿಂದ ಕಷ್ಟದಲ್ಲಿರುವ, ನೊಂದಿರುವ ಯಾವುದೋ ಒಂದು ಜೀವಕ್ಕೆ ದಾರಿ ಸಿಗಬಹುದು. ಅವರ ಕಣ್ಣೀರು ಒರೆಸುವ ಕೆಲಸವನ್ನು ನೀವು ಮಾಡಿದಂತಾಗುತ್ತದೆ. ಅವರು ಪಡುವ ನೆಮ್ಮದಿಯ ನಿಟ್ಟುಸಿರು ನಿಮಗೆ ಪುಣ್ಯದ ರೂಪದಲ್ಲಿ ಬಂದು ಸೇರುತ್ತದೆ. ಒಳ್ಳೆಯದನ್ನು ಹಂಚಿದರೆ ಒಳ್ಳೆಯದೇ ಹಿಂತಿರುಗಿ ಬರುತ್ತದೆ. ಇದೇ ಪ್ರಕೃತಿಯ ನಿಯಮ. ಹಾಗೆಯೇ ಈ ವಿಡಿಯೋದಲ್ಲಿ ಹೇಳಿದ ಐದು ಸಂಕೇತಗಳಲ್ಲಿ ನಿಮಗೆ ಯಾವ ಸಂಕೇತದ ಅನುಭವವಾಗಿದೆ? ನಿಮಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗಿದೆಯೇ? ಅಥವಾ ಪ್ರಾಣಿಗಳ ಪ್ರೀತಿ ಸಿಕ್ಕಿದೆಯೇ? ಅಥವಾ ಆ ವಿಚಿತ್ರ ಸುಗಂಧದ ಅನುಭವವಾಗಿದೆಯೇ? ದಯವಿಟ್ಟು ಮುಚ್ಚಿಡಬೇಡಿ, ಸಂಕೋಚ ಪಡಬೇಡಿ. ಮುಕ್ತವಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನನಗೆ ಎರಡನೇ ಸಂಕೇತ ಸಿಕ್ಕಿದೆ ಅಥವಾ ನನಗೆ ಕನಸು ಬಿದ್ದಿದೆ ಎಂದು ಬರೆಯಿರಿ. ಅಥವಾ ನಿಮ್ಗೇನಾದರೂ ಬೇರೆ ರೀತಿಯ ವಿಚಿತ್ರ ಅನುಭವವಾಗಿದೆಯೇ? ಅದನ್ನು ಕೂಡ ಬರೆಯಿರಿ. ನಿಮ್ಮ ಅನುಭವಗಳನ್ನು ಓದುವ ಇನ್ನೊಬ್ಬ ವ್ಯಕ್ತಿಗೆ ಅದರಿಂದ ಧೈರ್ಯ ಸಿಗಬಹುದು. ಓ, ಇದು ಕೇವಲ ನನಗಷ್ಟೇ ಅಲ್ಲ, ಬೇರೆಯವರಿಗೂ ಆಗುತ್ತಿದೆ ಎಂಬ ಸತ್ಯ ಅವರಿಗೆ ತಿಳಿಯುತ್ತದೆ. ನಿಮ್ಮ ಅನುಭವಗಳು ಬೇರೆಯವರಿಗೆ ದಾರಿದೀಪವಾಗಲಿ. ಇಂತಹ ಅದ್ಭುತ, ನಿಗೂಢ ಮತ್ತು ಜೀವನಕ್ಕೆ ಉಪಯುಕ್ತವಾದ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಗೆಲುವಿನ ಬೆಳಕು ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಇದರಿಂದ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೇರವಾಗಿ ನಿಮಗೆ ಬಂದು ತಲುಪುತ್ತದೆ. ನಿಮ್ಮ ಜೀವನದ ಕತ್ತಲೆ ಸರಿದು ಗೆಲುವಿನ ಬೆಳಕು ಸದಾ ನಿಮ್ಮ ಮನೆಯಲ್ಲಿ ಬೆಳಗಲಿ. ನಿಮ್ಮ ಎಲ್ಲಾ ಕಷ್ಟಗಳು ಕರಗಲಿ, ಸಾಲದ ಬಾಧೆ ನೀಗಲಿ, ರೋಗ ರುಜಿನಗಳು ದೂರವಾಗಲಿ ಮತ್ತು ಆ ಭಗವಂತನು ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಮನಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಮತ್ತು ಅದ್ಭುತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಗುತ್ತಾ ಇರಿ, ನಗಿಸುತ್ತಾ ಇರಿ. ಯಾಕೆಂದರೆ ನಿಮ್ಮ ನಗುವು ದೇವರಿಗೆ ಇಷ್ಟವಾಗುವ ಅತ್ಯಂತ ಸುಂದರವಾದ ಪೂಜೆ. ಒಳ್ಳೆಯದು ಎಲ್ಲರಿಗೂ ತಲುಪಲಿ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.